ಎಲ್ಲ ಗಂಡರು ಎಷ್ಟೊತ್ತಾದ್ರೂ ಬಂದೇ ಇಲ್ಲ, ಹೇಳಿದ್ದೆ ಇಲ್ಲ.
ಅಯ್ಯೋ ಹೇಳಿದ್ನೆ, ಬತ್ತಾನ ಬತ್ತಾನ ರೋಸ್ ತಡ್ಕ. ಅಲ್ಲ ಮೊನ್ನೆ ಆ ಗೌಂಡು ಮಾತುಗಳು ಕಟ್ಕೊಂಡು ನೀವು ಅಮ್ಮನ ಮಗಳು ಇಲ್ಲಿ ಸಲ್ಲದೆಲ್ಲ ಪಜೀತಿಗಳಿಕೊಂಡಿದ್ರೆ ಏನು ಕತೆ? ಹಾಂ, ಬೇಕಾಗಿತ್ತ ಇದೆಲ್ಲ ನಿಮ್ಗೆ? ಬಾಯಿಗೆ ಮುಚ್ಕೊಂಡಿರ್ತೀರಾ? ಇವಾಗ ಮಾನಕ್ಕೆ ಮಾನನೂ ಹೋಯ್ತು, ಅವ್ರು ದುಡ್ಡು ಕೊಡಲ್ಲ, ಆಸ್ತಿನೂ ಕೊಡಲ್ಲ, ಬೇಕಾಗಿತ್ತು ಇದೆಲ್ಲ ನಿಮ್ಗೆ? ಅವ್ನು ಮಾತು ಕಟ್ಕೊಂಡು.
ಅಯ್ಯೋ ಅವ್ನ ಮಕ ಮುಚ್ಚೋಗ, ಅವ್ನ ಬೈಕ್ ಮುನ್ನಾಕ ಅವ್ನು ಹೇಳಿದ್ನು ಅಷ್ಟು ಅಷ್ಟು ದುಡ್ಡು ಕೊಡ್ತೀನಿ, ಅವನ್ನ ನಿಮ್ಮ ಹಳೆ ಮನೆ ಹಳೆ ನಂಗೆ ಮಾಡಿಕಲ್ರಿ ಅಂತನ್ನು. ಏನೋ ಕೊಡ್ತಾನಲ್ಲ ಅಂತ ನಾವು ನೋಡಿದ್ರಿ. ಇದು ನೋಡಿದ್ರೆ ಹೆಂಗಂಗ ಹೋಗಿ ಹೆಂಗಂಗ ಆಗೋಗ್ಬಿಡ್ತು, ಪಜೀತಿ ಆಗೋಯ್ತು ರಾಮಾಯಣ.
ಅವನು ಬರ್ತಾವನೆ ಅಂತ ತಿಳಿದು ನನಗೆ ಬಲ್ ಕೋಪ ಬಂದು ನಿನ್ನ ಮ್ಯಾಗ. ಯಾಕ ಏನು ಅಂತ ವಿಚಾರಿಸ್ಬಿಟ್ಟು ಆಮೇಲೆ ಮಾತಾಡೋಣ ಅಂತ ಕಲ್ತಿರಾಬಿಟ್ನಿ. ಅಲ್ಲ ಅವನ್ಕ ಶಾನ್ ಬೋಗ್ರಕ ಆಗಲ್ಲ ಅಂತ ತಿಳಿತಾನೆ, ಏನಕ್ಕೆ ನೀವು ಅವ್ನು ನಿಮ್ಮ ಮನೆಗೆ ಬರ್ಸ್ಕೊಂಡಿದ್ವಾ? ಹಾಂ, ಆ ದೊಡ್ಡವನು ಬಂದ್ರೆ ಏನಕ್ಕೆ ಮನೆಗೆ ಬರ್ಸ್ಕೊಂಡಿದ್ವಾ?
ಅಯ್ಯೋ ಅದು ಅವನೇ ದೊಡ್ಡವನೇ ಸುನಂದಿ ಮೇಲೆ ಬೆಮೆ ಬಿದ್ದು ಬೆಮೆ ಬಿದ್ದು ಅವಾಗ ಹೋಗಿ ಬರ್ತಾ ಇದ್ನು ನಮ್ಮ ಮನೆ ಹತ್ರಕ್ಕ.
ಹೆಂಗೂ ದೊಡ್ಡವನು ಇವ್ರ ಮನೆಗೆ ಬರ್ತಾನೆ, ಇವ್ರ ಇಬ್ಬರಿಂದ ಏನಾರ ಕಿತಾಪತಿ ಮಾಡಬೇಕು ಅಂತ ಅನ್ಕೊಂಡಿದ್ನೇನು ಆ ಗೌನು. ಆ ಶಾನ್ ಬೋಗು ನಿನ್ನ ಕಿಲಾಡಿ. ಹಾಂ, ಬೇಕಾಗಿತ್ತು ಇದೆಲ್ಲ ನಿಮ್ಗ? ಅದಕ್ಕೆ ಎಲ್ಲ ಈ ಗಂಡು ನೋಡೆ ಕರ್ಸಿದ್ದು. ಏನು ಮಾಡಿದ್ರಾ ಗಂಡ್ಕ?
ಏನ್ ಮಾಡೋಣ, ಒಂದ್ ಲೋಟ ಕಾಫಿ ಕೊಡೋದಷ್ಟೇ.
ಶೆಟ್ರಂಗಡಿಗೆ ಹೋಗಿ ಬಿಸ್ಕತ್ತು ಏನಂತ ತರೋತಾನೆ. ಸಕ್ಕರೆ ಕಾಪಿ ಮಾಡು, ಕಾಪಿ ಇದು ಬೆಲ್ಲದ ಕಾಪಿ ಮಾಡಬೇಡ.
ಸಕ್ಕರೆ ಇಲ್ಲ, ಆಗೋಯ್ತು.
ಮೊನ್ನೆ ತಾನೇ ಅರ್ಧ ಕೆಜಿ ಸಕ್ಕರೆ ತಗೊಂಬನ್ನಿ, ಕಾಲು ಕೆಜಿ ನಿಮ್ಗೆ ಕೊಟ್ನಿ, ಕಾಲು ಕೆಜಿ ನಮ್ಮನೆ ಕಿತ್ಕೊಂಡೋದ್ನಿ. ನಮ್ಮ ಮನೆಗೆ ಇನ್ನೂ 3-4 ಹೊತ್ತು. ಆವಾಗ ಇಬ್ರು ಕುಡ್ದಾಕ್ಬಿಟ್ರೆ? ಹಾಂ, ಇರೋದಿಬ್ರು ಏನೋ ಅಷ್ಟು ಕಾಪಿ ಕುಡ್ತೀರಾ ಇಬ್ರು?
ಅಯ್ಯೋ ಅವಳು ಅಟ್ಟುದಾಗ ಅದೇ ಕೆಲ್ಸಗ ಕಳೆಪಪ್ಪನು ಸಕ್ಕರೆ ಹಾಕೊಂಡು ಮೆಕ್ಕತಾ ಇರ್ತಾಳೆ ಮೆಕ್ಕತಾ ಇರ್ತಾಳೆ. ನಾನು ಏನ್ ಮಾಡಿ ಸಾಯ್ಲಿ.
ಒಳ್ಳೆ ವಾಣೆ ಕಳ್ಸಿದ್ ಹೇಳು ಮಗಳ್ಕ.
ಹೋಗಿ ಕೂತ್ಕ ಬರ್ತಾನೆ ನೋಡೋಣ.
ಬರ್ತಾನೆ ಇರು.
ಏನ್ ಕೆಲ್ಸ ಮಾಡ್ತಾನೆ ಹುಡುಗನ?
ಹಾಂ, ತಾಲೂಕು ಆಫೀಸಾಗ ಕೆಲಸ ಮಾಡ್ತಾನೆ.
ನನಗೆ ತಿಳಿಯೋದು, ನನಗೆ ತಿಳಿಯೋದು. ನನ್ನ ಮಗಳ್ಕ ಒಳ್ಳೆ ಕೆಲ್ಸದಾಗಿರೋರ್ನೇ ಕರ್ಕೊಂಬತ್ತೀಯ ನೀನು ಅಂತ ನನಗೆ ತಿಳಿಯೋದು. ನನ್ನ ಮಗಳು ಇನ್ ಮೇಲೆ ರಾಣಿ ರಾಣಿ ಇದ್ದಂಗೆ ಇರ್ತಾಳೆ. ಬೇಕಾದ ಬಟ್ಟೆ ಹಾಕೊಂಡು ಬೇಕಾದ ಒಡವೆ ಹಾಕೊಂಡು ಒಳ್ಳೆ ಮನೆಗೆ ಇರ್ತಾಳೆ ಅಂತ ನನಗೆ ತಿಳಿಯೋದು. ನಾನು ಅದಕ್ಕೆ ಅಲ್ಲ ನಿನ್ನನ್ನೇ ನಂಬ್ಕೊಂಡಿರೋದು. ಓ ತಾಲೂಕು ಆಫೀಸಾಗ ಕೆಲಸ ಅಂದ್ರೆ ಒಳ್ಳೆ ಕೆಲಸನೇ.
ಆ ಏನು ನೀನು ಪಾಸ್ಕೂಲ ತೋಟದಾಗ ಕೆಲಸ ಮಾಡೋನು ಅವನು. ಏನು ನಿನ್ನ ಮಗಳು ಓದ್ಬಿಟ್ಟವಳೆ ಡಾಕ್ಟ್ರು, ಅದಕ್ಕೆ ನಿನ್ನ ಮಗಳಿಗೆ ಒಳ್ಳೆ ಕೆಲಸದಾಗಿರೋದು ಕರ್ಕೊಂಬರ್ತೀನಿ ನಾನು. ನಿನ್ನ ಮಕ್ ನೋಡು.
ಪಟೇಲ್ಕ ತೋಟದಾಗ ಕೆಲಸ ಮಾಡ್ತಾ ಇರೋಂತ ನನ್ನ ಮಗಳು ಕಟ್ಟೋದ ಹೆಂಗವಳೆ ನನ್ನ ಮಗಳು, ಅಪ್ಸರ ಅಪ್ಸರ ಇದ್ದಂಗೆ ಅವಳೆ. ಹಾ
ನಿನ್ನ ಮಗಳಿಗೆ ಇವಾಗ ಎಷ್ಟು ವರ್ಷ? ಹಾಂ, 37 38 ವರ್ಷ ಆಗದೆ. ಅಪ್ಸರೆ ಅಂತೆ ಅಪ್ಸರೆ. ನ್ಯಾಯವಾಗೆ ನೋಡು ನಿನ್ನ ಮಗಳು ಹುಟ್ಟಿನ 38 40 ವರ್ಷ ಆತ ಬಂತು. ಆಯಮ್ಮಂಗೆ ಇವಾಗ ಒಳ್ಳೆ ಹುಡುಗನ ಕರ್ಕೊಂಬರ್ಬೇಕು. ಯಾವುದೋ ಒಂದು ಕಟ್ಟಿಲ್ಲ ಅತ್ತ. ಹಂಗೂ ಮದುವೆ ಆಗ್ತೀರ ನಿಗರ್ಕಂಡ್ರೆ ಒಂಟ್ಕೋಲಾಗ ಎತ್ಕೊಂಡೋಗ್ತಾರೆ ಹೇಳು, ನಂಗೇನಾಗಬೇಕು?
ಯಾರನ್ನ ಕೆಲಸದಾಗಿರೋರ್ನ ನೋಡಿದ್ರೆ ಆ ಥರ ಇಲ್ಲ. ಹೋಗಿ ಹೋಗಿ ತೋಟದಾಗ ಕೆಲಸ ಮಾಡೋಂತ ಕೊಡೋದು ನನ್ನ ಮಗಳನ್ನ. ಎಲ್ಲ ನೋಡ್ಕೊಂಡ ಅವ್ರು ಎಷ್ಟು ಜನ ಎಷ್ಟು ಜನ ಅವ್ರು ಅವ್ರ ಮನೆಗ? ಹೆಣ್ಣು ಮಕ್ಳು ಎಷ್ಟು ಜನ, ಗಂಡು ಮಕ್ಳು ಎಷ್ಟು ಜನ?
ಇವರಿಬ್ಬರೇ ಅಣ್ಣ ತಮ್ಮಂದ್ರು. ತಮ್ಮನಿಗೆ ಮದುವೆ ಆಗಿ ಮಕ್ಕಳು, ಇವನಿನ್ನ ಮದುವೆ ಆಗಿಲ್ಲ. ಇನ್ನು ಒಂದೆರಡು ದಿವಸ ಮದುವೆ ಆಗೋಣ ಆಗೋಣ ತೋಟ ಎಲ್ಲ ಇಂಪ್ರೂವ್ ಮಾಡ್ಕೊಂಡು ಅಂತ ಅನ್ಕೊಂಡು ಹಂಗೆ ಇದ್ದೋಗ್ಬಿಟ್ಟವನೆ. ಇವಾಗ ಬರ್ತಾನಿರು ನೋಡಿ ಅಂತೆ.
ಅಲ್ಲ ಅಣ್ಣನ್ ಬಿಟ್ಬಿಟ್ಟು ತಮ್ಮನ ಮದ್ವೆ ಆಗೋನಲ್ಲ, ಅವನಂತ ಸಿಗಲ್ ಸೇಟ್ ನನ್ನ ಮಗನ. ಫಸ್ಟ್ ದೊಡ್ಡವ್ರ ಕಲ ಮದುವೆ ಮಾಡೋದಾ? ಹಾ
ಇವನೇನೋ ಆಗಲ್ಲ ಆಗಲ್ಲ ಅಂದೇನೋ, ಅದಕ್ಕೆ ಅವ್ನು ಮಾಡ್ಕೊಂಡೇನೋ, ಯಾಕೆ ಕೇಳಿದ್ವ? ಓ ಪಟೇಲಪ್ಪ, ಪಟೇಲಪ್ಪ. ಓ ಬಾಪ ಬಾಪ ದೇವಪ್ಪ ಬಾಪ.
ಇದೇನೋ ಪಟೇಲ, ಒಳ್ಳೆ ಡ್ರಮ್ ಇದ್ದಂಗೆ ಅವನೇ ಸಿಮೆಂಟ್ ಹಾಕ್ತಾರಲ್ಲ ನಮ್ಮೂರಾಗ, ಹಂಗ ಅವನ ಡ್ರಮ್ ಇದ್ದಂಗೆ. ಏನೋ ಪಟೇಲ, ಹೋಗಿ ಹೋಗಿ ನನ್ನ ಮಗಳನ್ನ ಇವನು ಕೊಡೋದಾ?
ಮೋ ಜಯಮ್ಮ, ಮನಸ್ಸು ಮುಖ್ಯ, ಮೈ ಎಲ್ಲ ಮುಖ್ಯ. ಒಳ್ಳೆ ಮನ್ಸದ ಅವನ್ಕ, ಅದ್ಯಾಕೆ ಹಂಗೆ ಮಾತಾಡ್ತೀಯ? ಕದಿರಿರೋ. ಓ, ಏನದ ಯಾವಾಗ ಇಷ್ಟಪ್ಪ ಹಳಸಿನಕಾಯಿ ಹೊತ್ಕೊಂಬಂದಿದ್ಯಾ? ಅಯ್ಯ, ನಮ್ಮ ಮರ್ದಾಗ ಬಿಟ್ಟಿದ್ ಪಟೇಲಪ್ಪ, ಅದಕ್ಕೆ ಕಿತ್ಕೊಂಡ್ ಬಂದೆ. ಯಾಕೋ ಹುಡ್ಗಿ ಬರ್ ಮನ್ಕೋತಾ ಇದ್ದೀನಲ್ಲ ಅಂದ್ಬಿಟ್ಟು ಕಿತ್ಕೊಂಡು ಎತ್ಕೊಂಡ್ ಬಂದೆ. ಬಾರ ಬಾರ, ಕೂತ್ಕೋ ಬಾರ, ಕೂತ್ಕೋ ಬಾ. ಅವ್ ಹುಡ್ಗಿನ ಕೂಗೋಗಮ್ಮ.
ಅಯ್ಯೋ ಹೋಗ ನೀನು ಒಟ್ಟುರ್ದೋಗ, ಏನ ಇವ್ನು ಹಿಂಗವನೆ? ಇವನಿಗೆ ತಗೊಂಡೋಗಿ ನನ್ನ ಮಗಳನ್ನ ಕೊಡೋದಾ?
ಏನು ನಿನ್ನ ಮಗಳಿನ್ನ 18 ವರ್ಷದ ಹುಡುಗಿ, ಹೋಗು ಹೋಗ್ ಕೂಗೋಗು. ಅಲ್ಲೇ ಬಾರ, ಕೂತ್ಕೋ ಬಾರ. ಮೋ ಜಯಮ್ಮ, ಕರ್ಕೊಂಬಮ್ಮ. ಮೌ ಬಾಯ್ ಮುಚ್ಕೊಮ್ಮ, ಸೊಳಗೆ ಗಿಳಿಗೆ ಹೋದವ ಬಾಯಕ. ಈಗಪ್ಪ ದೇವಪ್ಪ, ಇದೇ ಹುಡುಗಿನೇ, ಸುನಂದ ಅಂತ ಹೆಸರು. ಈಗಮ್ಮ ಸುನಂದಮ್ಮ, ಯಾಕನೆ ದೇವಪ್ಪ ಅಂತ ಹೆಸರು. ನಿಮ್ಮ ಅಮ್ಮನಂಗೆ ಆಳು ದಪ್ಪ ಅಂತ ಅನ್ಕೊಂಬೇಡ ನೀನು. ಆಳು ದಪ್ಪ ಇದ್ರೆ ಏನಂತೆ, ಮನ್ಸು ಒಳ್ಳೇದಿದ್ರೆ ಸಾಕಲ್ಲ, ನೀನು ಚೆನ್ನಾಗಿ ನೋಡ್ಕೊಂಡ್ರೆ ಸಾಕಲ್ಲ. ಅದೇಕಮ್ಮ ಒಳಕೊಳ್ಟೋದ್ಲು, ಅದೇನು ಕೇಳೋಗ?
ಯಾಕೆ?
ಹೌ ಏನ ಆ ಹುಡುಗನ ಇಲ್ಲ ಹುಡುಗನವ್ರ ಅಪ್ಪನ ಅಪ್ಪನ ಅದೇನು ಹಂಗವ್ನೆ? ನನಗೆ ಬೇಡಮ್ಮ, ನಾನು ಮದ್ವೆ ಆಗಲ್ಲಮ್ಮ.
ಏಯ್ ಚೆನ್ನಾಗಿ ಇರೋರಂತೆ, ತೋಟ ಗೀಟ ಎಲ್ಲ ಅದಂತೆ, ಪಟೇಲಪ್ಪ ಮೇಲ್ತಾವ್ ನೋಡು.
ಓ, ಇದು ಬಿಟ್ರೆ ನಾನಾಗಲ್ಲಮ್ಮ. ಏನ್ ಜೊತೆಗೆ ಹೋಗ್ತಾ ಇದ್ರೆ ಯಾರನ್ನ ನೋಡಿದ್ರೆ ಜೋಡಿ ಚೆನ್ನಾಗದೆ ಅನ್ಬೇಕು. ತಗೊಂಡೋಗ್ಬಿಟ್ಟು ಅವನು ಡ್ರಮ್ ಇದ್ದಂಗವನೇ, ನಾನು ನೋಡಿದ್ರೆ ಗಳಸಿದ್ದಂಗಿದ್ದೀನಿ. ನಾನಾಗಲ್ಲಮ್ಮ, ನಂಗೆ ಇಷ್ಟ ಇಲ್ಲಮ್ಮ. ಅಪ್ಪನ ಜೊತೆಗೆ ನಂಗೆ ಮದ್ವೆನೇ ಬೇಡ. ನನ್ನ ಮದ್ವೆ ಆಗಿದ್ರೆ ಪರವಾಗಿಲ್ಲ, ಹಿಂಗೆ ಇರ್ತೀನಿ ನಾನು.
ಅಯ್ಯೋ ನೀನು ಒಟ್ಟುರ್ದೋಗಿ ಏನು ಹಿಂಗಂತ ಇದೆಯಾ? ವಯಸ್ಸಾಗೋಯ್ತಲ್ಲ, ಮುಕ್ಕಾಲು ವಯಸ್ಸು, ಇನ್ಯಾರ ಮಾಡ್ಕೊಂತಾರೆ ನಿನ್ನ? ಕಣ್ಣು ಮುಚ್ಕೊಂಡು ಒಪ್ಕಳೆ, ಯಾವುದೋ ಒಂದು ಕತ್ತಾಕ್ ಬಿದ್ದಿದ್ದು ತಾಳೆ.
ಹಿಂಗ ಅನ್ನಂಗಿದ್ರೆ ಆ ದೊಡ್ಡವಂತ ಹೇಗೆ ತಾಳಿ ಕಟ್ಸ್ಕೊಂಬಿಡ್ತಾ ಇದ್ನಿ. ಹೋಗಿ ಹೋಗಿ ಇವನನ್ ಮದ್ವೆ ಆಗ್ಲ? ಹೋಗಮ್ಮಮ್ಮ ಬೇಡ, ನಾನಾಗಲ್ಲಮ್ಮ ಇವನ್ ಮದ್ವೆ. ಆ ದೊಡ್ಡವನ ಎಷ್ಟೋ ಚೆನ್ನಾಗವನೆ, ನಾನಾಗಲ್ಲಮ್ಮ ಈ ಹುಡುಗನ. ಹೆಂಗವ್ ನೋಡು.
ಯಾವತ್ತೆ ಬಿಟ್ಟು ಕಟ್ಸ್ಕೊಂಬಿಡೋದು? ಓಡ್ ಬಂದು ಏನಕ್ಕೆ ಬಾಕ್ಲಕ್ಕಂಡೆ ನೀನು? ಹಾಂ, ಬಾಯಿ ಮುಚ್ಕೊಂಡು ಒಪ್ಕಳೆ ಲೈ, ಒಪ್ಕಳೆ. ಇವಾಗ ಊರಾಗಿನ ಜನಗಳು ಉಗಿತಾವ್ರೆ, ಬಾಯಿಗೆ ಬಂದಾಗ ಮಾತಾಡ್ತಾವ್ರೆ, ಗೌಣ್ಣೋ ತಾನೆ ಏನು ಕತೆನೋ ಏನೋ ಎತ್ತ ಅಂತ. ಬಾಯಿ ಮುಚ್ಕೊಂಡು ಒಪ್ಕಳೆ.
ಇಲ್ಲ ಇಲ್ಲ, ನಾನು ಒಪ್ಕೊಳ್ಳಲ್ಲಮ್ಮ, ನಂಗೆ ಬೇಡಮ್ಮ ಹುಡುಗನ. ಹ್ಞೂ, ನಂಗೆ ಇಷ್ಟ ಇಲ್ಲ.
ಏನಮ್ಮ ಅದು ಒಳಗೆ ಇಬ್ರು ಗುಸ್ಗುಸ ನಸ್ನಸ ಜಯಮ್ಮ?
ಇವನೊಬ್ಬನು ಪಟೇಲ್ಗನು, ಇವನು ವಯಸ್ಸಾಗದ ಅವನ್ಕ, ಅವನು ನಾನು ಕಟ್ಕೊಬೇಕಾ? ನನ್ನ ಕೈಲಾಗಲ್ಲಮ್ಮ, ನಾನು ಮದ್ವೆ ಆಗಲ್ಲ. ಆಗ್ದಿರ ಹಿಂಗೆ ಇದ್ರು ಪರವಾಗಿಲ್ಲ, ಅವನ ಜೊತೆಗೆ ನಾನು ಮದ್ವೆ ಆಗಲ್ಲ. ಅಯ್ಯ, ಹಳಸಿನ್ಕಾಯಿ ತಂದಿರೋದು ಯಾರು?
ಆಯಪ್ಪನೆಲೆ ಎತ್ಕೊಂಬಂದಿರೋದು ಅವ್ರು ಮರ್ತಾಗಿಂದಂತೆ.
ಅಲ್ಲ, ಹುಡುಗಿ ಅವ್ರ ಮನ್ಗೆ ಹೋದಾಗ ಏನೋ ಒಂದಷ್ಟು ಮೈಸೂರು ಪಾಕು, ಹೂವು, ಹಣ್ಣು ಎಲ್ಲ ತಗೊಂಡೋಗ್ತಾರೆ. ಇವನೇ ಅವನ ಕಾಮಂಗೆ ಹಳಸಿನ್ಕಾಯಿ ಹೊತ್ಕೊಂಬಂದ ತಡಿ. ನನಗೆ ಬೇಡಮ್ಮ, ನೀನೇನ ಮಾಡ್ಕೊ, ಇಲ್ಲ ನೀನೇ ಮಾಡ್ಕೊಂಬಿಡೋಗು.
ಆಗ್ತೀನಿ ನೋಡಿ ಏನಂತ ತಗೊಂಡು ಮಗ ಕಿತ್ತೋಗೋರ್ಕುನು ಕಂತ್ರಿ ಮುಂದೆ ತಗೊಂಬಂದು.
ಏನಂತಮ್ಮ ಜಯಮ್ಮ ನಿನ್ನ ಮಗಳ ಕತೆ?
ಯಾವ್ದೊಂದಕ್ಕೂ ಹೇಳ್ ಕಳಿಸ್ತೀರಿ ಹೋಗ್ರಿ ಪಟೇಲಪ್ಪನ ಈಗ. ನಾವ ಹೇಳ್ ಕಳಿಸ್ತೀರಿ, ಅವಾಗ ಬರೀರಂತೆ ನಿಮ್ಮ ಮನೆಯವ್ರು ಎಲ್ಲಾರು.
ಯಾಕಮ್ಮ ಏನಾಯ್ತಮ್ಮ?
ಇಲ್ಲ ಏನ ಹೇಳ್ ಕಳಿಸ್ತೀನಿ, ಹೇಳ್ತೀನಿ ನಾನು ಯಾವ್ದೊಂದಕ್ಕೂ. ನೀನು ಇವಾಗ ಹೋಗಪ್ಪ.
ಯಾಕಮ್ಮ ಸುನಂದಮ್ಮನ್ಗೆ ಇಷ್ಟ ಇಲ್ಲಂತೇನಾ ನಿಮ್ಮ ಮದುವೆ?
ಏನೋ ಹುಡುಗನ್ ದಪ್ಪ ದಪ್ಪ ಅಂತವಳೆ.
ಮೌ ಸುನಂದಮ್ಮ ಬಾಮ್ಮ ಇಲ್ಲೇ.
ಏನಪ್ಪ ಪಟೇಲಪ್ಪ, ಏನು ಹುಡುಗನ್ ಕರ್ಕೊಂಬಂದಿದ್ಯಾ ಇಲ್ಲ ಹುಡುಗನವ್ರ ಅಪ್ಪನ್ ಕರ್ಕೊಂಬಂದಿದ್ಯಾ? ಏನ್ ಹಿಂಗವ್ನೆ? ಹಾ.
ಮಾವು ಉದ್ದ ಅವನೋ ಕುಳ್ಳ ಅವನೋ ದಪ್ಪ ಅವನೋ ಸಣ್ಣಗವನೋ ಅದಲ್ಲಮ್ಮ ಮುಖ್ಯ, ಒಳ್ಳೆ ಗುಣ ಮುಖ್ಯ. ಒಪ್ಕೊಮ್ಮ ಬಾಯಿ ಮುಚ್ಕೊಂಡು. ಓಹೋ, ಏನು ನಿಂಗೆ ಇದಕ್ಕಿನ್ನ ಗಂಡು ಬೇಕಾ?
ಇಲ್ಲ ಇಲ್ಲ, ನಾನು ಆಗಲ್ಲ, ನಂಗೆ ಬೇಕಾಗಿಲ್ಲ. ನನ್ನ ಮದ್ವೆ ಆಗಿದ್ರೆ ಹಿಂಗೆ ಇದ್ರು ಪರವಾಗಿಲ್ಲ, ನಾನಂತೂ ಆಗಲ್ಲ ಮದ್ವೆ.
ನಾನು ಅವಳ ಹತ್ರ ಮಾತಾಡಿ ಯಾವ್ದೊಂದಕ್ಕೂ ಹೇಳ್ ಕಳಿಸ್ತೀನಿ ಹೋಗಪ್ಪ ಪಟೇಲಪ್ಪ, ಯಾವ್ದೊಂದಕ್ಕೂ ಹೇಳ್ ಕಳಿಸ್ತೀನಿ ಹೋಗು.
ಹ್ಞೂ ಸರಿ ನಡಪ್ಪ ದೇವಪ್ಪ, ಇನ್ನೇನು ಮಾಡೋಕ್ಕತ್ತದೆ ನಡಿ, ನಾನು ಒಪ್ಪಿಸ್ತೀನಿ ನಡಿ, ನಾನು ಮಾಡಿಸ್ತೀನಿ ನಡಿ, ನೀನೇನು ಬೇಜಾರು ಮಾಡ್ಕೊಂಬೇಡ.
ಅಯ್ಯೋ ನಂಗೇನು ಬೇಜಾರಿಲ್ಲ. ಏನೋ ಪಾಪ ಇಂಥ ಚಿಕ್ಕ ಮನೆಗೆ ಅವಳೆ, ಹಾಂ ನಮ್ಮ ಮನೆಗೆ ಕೈಕೊಂದಾಳು ಕಾಳ್ಕೊಂದಾಳು ಅವ್ರೆ. ಹಾಂ ನಮ್ಮ ಮನೆಗೆ ಬಂದರೆ ರಾಣಿ ಹಂಗಿರ್ತಾಳೆ ಅಂತ ನಾನು ಅನ್ಕೊಂಡ್ರೆ ಯಮ್ನ ಇಷ್ಟೊಂದು ದೌಲ್ ಮಾಡುವಾಗ ನಂಗೇನು ಹೇಳು, ಇದಲ್ದಿರ ಇನ್ನೊಂದು ಆತದೆ.
ಓ, ನಿಮ್ಮ ಮನೆ ಕೆಲಸದವ್ರು ಬರ್ತಾರೆ ಕೆಲಸ ಮಾಡಕ್ಕ?
ಹ್ಞೂ ಕೆಲಸದವ್ರು ಬರ್ತಾರೆ, ನನ್ನ ತಮ್ಮನೇನ್ರು ನನ್ನ ತಮ್ಮನ ಮಕ್ಕಳು ಎಲ್ಲ ಅವರೇ. ನಮ್ಮ ತಮ್ಮನೇನ್ರು ಅಡುಗೆ ಒಂದು ಮಾಡ್ತಾಳೆ ಅಷ್ಟೇ, ಇನ್ನೆಲ್ಲ ಕೆಲಸ ಕೆಲಸದವರೇ ಮಾಡೋದು. ಏನೋ ಸುಖವಾಗಿರ್ತಾಳೆ ನಮ್ಮ ಮನೆಗೆ ಬಂದ್ರೆ ಅಂತ ನಾನು ಅನ್ಕೊಂಡ್ರೆ ಏನು ಬೋಲೆ ದುರಂಕಾರವಾಗಿ ಮಾತಾಡ್ತಾವಳೆ. ಬೇಡ ಬಿಡು, ನಡಪ್ಪ ಪಟೇಲಪ್ಪ ನಡಿ. ನಾನೇನೋ ನಿನ್ನ ಮಾತಿಗೆ ಮರ್ಯಾದೆ ಕೊಟ್ಟು ಇಲ್ಲಿ ಗಂಟ ಬಂದರೆ ಏನು ಇದು ದಿಮಾಕು? ಹಾಂ
ಎಷ್ಟು ಎಕರೆ ಅದಪ್ಪ ಜಮೀನು ನಿಮ್ದು?
ನಮ್ದದೇ ಒಂದು 10-12 ಎಕರೆ ಜಮೀನು.
ಓ, ಅಷ್ಟು ಜಮೀನು ಅದೇ ನಿಮ್ದು?
ಹ್ಞೂ ಅಷ್ಟು ಜಮೀನು ಅದೇ.
ಏನೇನು ಬೆಳೆಗ್ಲಿಕ್ತೀರಿ?
ಸೊಪ್ಪು ತರಕಾರಿ ಅದು ಇದು ಬೆಳೆದು ನಿಂತೀರಿ ನೋಡಿ. ಹಳಸಿನ್ಕಾಯಿ ನಮ್ಮ ತೋಟದಾಗೆ ಇಂಥ ಮರಗಳೇ ಒಂದು 20 ಮರಗಳವೆ, ಇದ್ರಾಗೆ ದಂಡಿಗೆ ಬರ್ತದೆ ನಮ್ಗೆ ದುಡ್ಡು. ಸರಿ ನಡಿ ಪಟೇಲಪ್ಪ ಹೋಗೋಣ, ಬೇರೆ ಕಡೆ ಎಲ್ಲ ನೋಡಿದ್ರೆ ಆಯಿತು.
ನಡಿದೇವಪ್ಪ ನಡಿ, ಹೋಗೋಣ ನಡಿ.
ಅಯ್ಯೋ ಇರಪ್ಪ, ಇರು ಇರು. ಏನ ಅವಳಗ ತಿಕ್ಳು, ಒಂದ್ಕಿತ ಒಂದ್ ತಂಗೆ ಒಂದ್ಕಿತ ಇರಲ್ಲ. ಏನೋ ಜ್ಞಾನ ಮಾತಾಡ್ತಾ ಇರ್ತಾಳೆ, ನಾನು ಮಾತಾಡ್ತೀನಿ ಇರು ಅವಳ ಹತ್ರ.
ಅಯ್ಯೋ ನೀನು ಮಾತಾಡೋದು ಏನು ಬೇಡ ಬಿಡಮ್ಮ, ಬಲವಂತವಾಗಿ ಯಾಕೆ ಮದುವೆ ಮಾಡ್ಕೊಂಡು ಹೋಗೋದಾ? ಏನು ಒಂದು ದಿವಸ ಎರಡು ದಿವ್ಸ ಪಾಡ? ಹಾಂ ನೂರಾರು ದಿನ ಬದುಕಬೇಕಾಗಿರೋದು. ಏನು ಹೆಚ್ಚು ಆಯಿತು ಕಮ್ಮಿ ಆಯಿತು ಯಾಕೆ ಬೇಕು ಅವತ್ತು ಬಲವಂತವಾಗಿ ಮದುವೆ ಮಾಡ್ಕೊಂಬಂದ್ರಿ ಅನ್ನಕ್ಕ? ಬೇಡ ಬೇಡ, ನಮ್ಗೆ ಬೇಡ, ಬೇರೆ ಕಡೆ ಎಲ್ಲ ನೋಡ್ಕೊಂತೀವಿ.
ಅಷ್ಟೇ ನಡಿ, ಒಳ್ಳೆ ಕಡೆ ಎಲ್ಲ ತೋರಿಸ್ತೀನಿ ಹೆಣ್ಣು. ಅಯ್ಯೋ, ಒಂದು ಗಂಡನ ಮೇಲೆ ಒಂದು ಹೆಣ್ಣು ಇಲ್ಲದೆ ಇರ್ತದಾ? ಇರ್ತದೆ ನಡಿ.
ಲೇ ಸುನಂದಿ ಬಾರ ಇಲ್ಲೇ.
ಏನಮ್ಮ?
ಲೇ, ಇವ್ರೇನೋ ದೊಡ್ಡ ಸಾವುಕಾರ ಇದ್ದಂಗೆ ಅವ್ರು ನೋಡಿ, ಕೈಕೊಂದಾಳು ಕಾಲ್ಕೊಂದಾಳು ಅಂತವನೆ. ರಾಣಿ ಹಂಗಿರ್ತೀಯ ನೋಡಿ, ಏನೋ ನಿನ್ ಕೈ ಮನೆಗ ಇರೋಂಥ ಕರ್ಮ. ಮಳೆ ಬಂದ್ರೆ ಎಲ್ಲಿ ನೋಡು ಸೋರ್ತದೆ, ಕೂಲಿ ಮಾಡಿದ್ರೆ ಉಂಟು, ಇಲ್ಲ ಅಂದ್ರೆ ಇಲ್ಲ. ನೋಡಿ ಒಪ್ಕಳೆ ಕಣ್ಣು ಮುಚ್ಕೊಂಡು. ಹಾ.
ಮುಂದುವರಿಯೋದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.